ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ನೀರು ಕುಡಿಯುವುದರಿಂದ ಯಾವ ರೋಗ ಬರುವುದಿಲ್ಲ? ಹೃದಯಾಘಾತ, ಮರೆವಿನ ಕಾಯಿಲೆ, ಉಬ್ಬಸ, ಕ್ಯಾನ್ಸರ್. ಸರಿಯಾದ ಉತ್ತರ ಹೃದಯಾಘಾತ. ಮೊಸಳೆ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? Canada, Cuba, Africa, China. ಸರಿಯಾದ ಉತ್ತರ ಕ್ಯೂಬಾ. ಸರಿ ಯಾವ ರಾಜ್ಯವು ಅತಿ ಹೆಚ್ಚು ಹಿಂದೂ ದೇವಾಲಯಗಳನ್ನು ಹೊಂದಿದೆ? ಕೇರಳ, ಮಹಾರಾಷ್ಟ್ರ, ಬಿಹಾರ್, ತಮಿಳುನಾಡು. ಸರಿಯಾದ ಉತ್ತರ ತಮಿಳುನಾಡು. ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ಪಾರಿವಾಳ, ಹದ್ದು, ಗಿಳಿ, ಕಾಗೆ. ಸರಿಯಾದ ಉತ್ತರ ಹದ್ದು. ಕಂಪ್ಯೂಟರ್ ಚಿಪ್ ಅನ್ನ ಯಾವ ಮೆಟೀರಿಯಲ್ನಿಂದ ತಯಾರಿಸುತ್ತಾರೆ? Copper, silicon, iron, silver. ಸರಿಯಾದ ಉತ್ತರ ಸಿಲಿಕಾನ್. ಊಟದ ನಂತರ ಏನು ಮಾಡಿದರೆ ನೀವು ಸಾಲದ ಸುಳಿಯಲ್ಲಿ ಸಿಲುಕುತ್ತೀರಿ? ತಟ್ಟೆಯಲ್ಲಿ ಕೈ ತೊಳೆಯುವುದು, ಕೈ ತೊಳೆದು ಒದರುವುದು, ಪ್ಲೇಟ್ ಒಣಗಿಸುವುದು, ಹಲ್ಲಿನ ಕಡ್ಡಿ ಬಳಸುವುದು. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ವಾಸ್ತು ಪ್ರಕಾರ ಊಟ ಮಾಡಿದ ನಂತರ ಏನು ಮಾಡಬಾರದೆಂಬುದನ್ನು ನಾವೀಗ ತಿಳಿದುಕೊಳ್ಳೋಣ. ನಮ್ಮಲ್ಲಿ ಅನೇಕರು ಊಟ ಮಾಡಿದ ನಂತರ ಅದೇ ತಟ್ಟೆಯಲ್ಲಿ ಕೈ ತೊಳೆಯುವ ಅಭ್ಯಾಸ ಹೊಂದಿರುತ್ತಾರೆ. ನಾವು ಈ ತಪ್ಪನ್ನ ಮಾಡಿದರೆ ಅದು ಆಹಾರದ ನಿಯಮಗಳನ್ನ ಮುರಿದಂತೆ ಮತ್ತು ನಾವು ತಿನ್ನುವ ಆಹಾರವನ್ನ ಅವಮಾನಿಸಿದಂತೆ. ಹಾಗಾಗಿ ಊಟ ಮಾಡಿದ ನಂತರ ಬೇರೆ ಕಡೆ ಕೈ ತೊಳೆಯಬೇಕು. ಇನ್ನು ಊಟ ಮಾಡಿದ ನಂತರ ನಿಮ್ಮ ಕೈಗಳನ್ನು ತೊಳೆದು ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ. ಅನೇಕ ಜನರು ಇದನ್ನ ಮಾಡದೆ ತಮ್ಮ ಕೈಗಳನ್ನ ಒದರುತ್ತಾರೆ. ಹೀಗೆ ಮಾಡಿದರೆ ಪಾಪ ನಿಮ್ಮನ್ನ ಸುತ್ತುಕೊಳ್ಳುತ್ತದೆ ಎಂದು ಹಿರಿಯರು ಹೇಳಿದ್ದಾರೆ. ಅನ್ನಪೂರ್ಣೆಯ ಕೃಪೆಯಿಂದ ಅನ್ನ ಸಿಗುತ್ತದೆ ಎಂದು ಹಿಂದೂ ಧರ್ಮ ಹೇಳುತ್ತದೆ. ತಿನ್ನುವ ಮೊದಲು ಅಂತಹ ದೇವತೆಯನ್ನ ಸ್ಮರಿಸಿ. ಅಲ್ಲದೆ ತಿಂದ ನಂತರ ಪ್ಲೇಟ್ ಒಣಗಲು ಬಿಡದೆ ತಕ್ಷಣವೇ ತೊಳೆಯಬೇಕು. ತಿಂದ ನಂತರ ಅನೇಕ ಜನರು ತಮ್ಮ ಹಲ್ಲುಗಳ ನಡುವೆ ಅಂಟಿಕೊಂಡಿರುವ ಆಹಾರದ ತುಂಡುಗಳನ್ನ ತೆಗೆದುಹಾಕಲು ಸೂಜಿ ಅಥವಾ ಹಲ್ಲಿನ ಕಡ್ಡಿಯನ್ನ ಬಳಸುತ್ತಾರೆ. ಹಾಗೆ ಮಾಡುವುದರಿಂದ ಬಡತನ ಬರುತ್ತದೆ. ಬಾಯಿಗೆ ತೊಂದರೆಯಾದಾಗ ನೀರನ್ನ ಮುಕ್ಕಳಿಸಿ ಉಗಿಯಬೇಕು. ಯಾವ ಗ್ರಹವನ್ನ ಹಳದಿ ಗ್ರಹವೆಂದು ಕರೆಯುತ್ತಾರೆ? ಭೂಮಿ, ಬುಧ, ಗುರು, ಶುಕ್ರ. ಸರಿಯಾದ ಉತ್ತರ ಶುಕ್ರ ಗ್ರಹ. ಭಾರತದಲ್ಲಿ ಮೊದಲ ಆಧಾರ್ ಕಾರ್ಡ್ ಹೊಂದಿದವರು ಯಾರು? ನರೇಂದ್ರ ಮೋದಿ, ರಂಜನಾ ಸೋನಾವಣೆ, ರಂಜನಾ ತ್ರಿಪಾಠಿ, ರಾಹುಲ್ ಗಾಂಧಿ. ಸರಿಯಾದ ಉತ್ತರ ರಂಜನಾ ಸೋನಾವಾಣೆ. ವೀಕ್ಷಕರೇ, ಭಾರತದಲ್ಲಿ ಮೊದಲ ಆಧಾರ್ ಕಾರ್ಡ್ ಪಡೆದ ವ್ಯಕ್ತಿ ರಂಜನಾ ಸೋನಾವಾಣೆ. ಎರಡ್ ಸಾವಿರದ ಹತ್ತರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಆಧಾರ್ ನೋಂದಣಿ ಮಾಡಿಸಿಕೊಂಡರು. ಅಂದಹಾಗೆ ರಂಜನಾ ಅವರು ಮಹಾರಾಷ್ಟ್ರದ ನಂದೂರ್ಬಾರ್ನ ತೆಂಬ್ಲಿ ಗ್ರಾಮದ ಬುಡಕಟ್ಟು ಮಹಿಳೆ. ಈಕೆಯನ್ನ ಆಧಾರ್ ಕಾರ್ಡ್ ಮಹಿಳೆ ಎಂದೇ ಕರೆಯಲಾಗುತ್ತದೆ. ಆಧಾರ್ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಮತ್ತು ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿ ಅವರಿಂದ ರಂಜನಾ ಆಧಾರ್ ಕಾರ್ಡ್ ಪಡೆದುಕೊಂಡರು. ತೂಕ ಇಳಿಸಲು ಯಾವ ಮಾಂಸವನ್ನ ತಿನ್ನಬೇಕು? ಸಿಗಡಿ, ನಾಟಿ ಕೋಳಿ ಮಾಂಸ, ಮೇಕೆ ಮಾಂಸ, ಮೊಲದ ಮಾಂಸ. ಸರಿಯಾದ ಉತ್ತರ ನಾಟಿ ಕೋಳಿ ಮಾಂಸ. ಪ್ರಯಾಣ ಮಾಡುವಾಗ ವಾಂತಿ ಬರುವುದನ್ನು ತಡೆಯಲು ಯಾವುದು ಉತ್ತಮ? ಏಲಕ್ಕಿ, ನಿಂಬೆಹಣ್ಣು, ಲವಂಗ, ಸೋಂಪು ಕಾಳು. ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಸಾಮಾನ್ಯವಾಗಿ ಕೆಲ ಜನರು ಪ್ರಯಾಣವನ್ನ ಇಷ್ಟಪಡುವುದಿಲ್ಲ. ಅದಕ್ಕೆ ಕಾರಣ ವಾಂತಿ. ಬಸ್ನಂತಹ ವಾಹನಗಳಲ್ಲಿ ಸಂಚರಿಸುವಾಗ ವಾಂತಿ, ವಾಕರಿಕೆ ಬಂದಂತಾಗಿ ಕಿರಿಕಿರಿ ಅನುಭವಿಸುತ್ತಾರೆ. ಇದಕ್ಕೆ ಕಾರಣ ಕಳಪೆ ಜೀರ್ಣಕ್ರಿಯೆ, ಆಹಾರ ವಿಷ ಹಾಗೂ ವಾಹನದಲ್ಲಿರುವ ಕಳಪೆ ಗಾಳಿ. ನಿಮಗೂ ಈ ರೀತಿ ಆಗುತ್ತದೆಯೇ? ಹೌದು ಎಂದಾದರೆ ಚಿಂತಿಸಬೇಡಿ. ಈ ಸರಳ ಸಲಹೆಗಳನ್ನ ಅನುಸರಿಸಿದ್ರೆ ಸಾಕು, ಯಾವುದೇ ಸಮಸ್ಯೆಗಳಿಲ್ಲದೆ ನಿಮ್ಮ ಪ್ರವಾಸವನ್ನ ಅದ್ಭುತವಾಗಿ ಮುಗಿಸಬಹುದು. ಏಲಕ್ಕಿಯು ಪ್ರಯಾಣದ ಸಮಯದಲ್ಲಿ ತುಂಬಾ ಉಪಯುಕ್ತವಾಗಿದೆ. ಪ್ರಯಾಣ ಮಾಡುವಾಗ ಒಂದೇ ಒಂದು ಏಲಕ್ಕಿಯನ್ನ ಜಗಿಯುತ್ತಿದ್ರೆ ಸಾಕು, ವಾಂತಿ, ವಾಕರಿಕೆಯಂತಹ ಯಾವುದೇ ಸಮಸ್ಯೆಗಳು ಕಾಡುವುದಿಲ್ಲ. ಅಲ್ಲದೆ ಏಲಕ್ಕಿಯು ಉತ್ತಮ ಮೌತ್ ಫ್ರೆಶ್ನರ್ ಆಗಿಯೂ ಕೆಲಸ ಮಾಡುತ್ತದೆ.
ಏಲಕ್ಕಿಯಂತೆ ನಿಂಬೆ ಸಹ ವಾಂತಿಯನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದಕ್ಕೆ ಕಾರಣ ನಿಂಬೆಯಲ್ಲಿರುವ ವಿಟಮಿನ್ ಸಿ. ನಿಂಬೆ ಹಣ್ಣಿನ ರಸ ಸೇವಿಸಿದ್ರೆ ಪ್ರಯಾಣದ ಸಮಯದಲ್ಲಿ ವಾಂತಿಯನ್ನ ನಿಯಂತ್ರಣ ಮಾಡಬಹುದು. ಪ್ರಯಾಣ ಮಾಡುವಾಗ ಆಗಾಗ ಸ್ವಲ್ಪ ಸೋಂಪು ಕಾಳುಗಳನ್ನ ಬಾಯಿಗೆ ಹಾಕಿಕೊಂಡು ಜಗಿದರೆ ವಾಂತಿ, ವಾಕರಿಕೆ ಮುಂತಾದ ಸಮಸ್ಯೆಗಳು ಬರುವುದಿಲ್ಲ. ವಾಂತಿ ಬರುತ್ತಿದೆ ಎಂದು ಅನಿಸಿದ್ರೆ ತಕ್ಷಣವೇ ನಿಮ್ಮ ಬಾಯಿಯಲ್ಲಿ ಒಂದು ಅಥವಾ ಎರಡು ಲವಂಗವನ್ನ ಇರಿಸಿ. ಇದರಿಂದ ವಾಂತಿ ಬರುವುದಿಲ್ಲ. ಕಿಡ್ನಿಯ ತೊಂದರೆಗಳನ್ನ ದೂರ ಮಾಡಲು ಯಾವ ಪಾನೀಯ ಕುಡಿಯಬೇಕು? ಎಳನೀರು, ಹಾಲು, ಜ್ಯೂಸ್, ನೀರು. ಸರಿಯಾದ ಉತ್ತರ ಎಳನೀರು. ಅತ್ಯಂತ ಸುಂದರ ಹುಡುಗಿಯರನ್ನ ಹೊಂದಿರುವ ದೇಶ ಯಾವುದು? Turkey, Canada, America, United Kingdom. ಸರಿಯಾದ ಉತ್ತರ ಟರ್ಕಿ. ಯಾವ ಪ್ರಾಣಿಯ ಹಾಲು ಓಪನ್ ಮಾರುಕಟ್ಟೆಯಲ್ಲಿ ಸಿಗುವುದಿಲ್ಲ? ಕತ್ತೆ ಹಾಲು, ಮೇಕೆ ಹಾಲು, ಎಮ್ಮೆ ಹಾಲು, ಜಿಂಕೆ ಹಾಲು. ಸರಿಯಾದ ಉತ್ತರ ಮೇಕೆ ಹಾಲು. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.